ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಶ್ರೀ, ಭಾವನಿಗೆ ಅತ್ತೆ ಆಗಾಗ ದುಡ್ಡು ಕೊಡೋದು ನಿಮಗೆ ಗೊತ್ತಾ? ಹಣೆಯ ಮೇಲೆ ಕೈಯಿಟ್ಟು ಮಲಗಿದವನನ್ನು ಕೇಳಲೋ ಬೇಡವೋ ಎಂಬ ಹೆದರಿಕೆಯಲ್ಲೇ ಕೇಳಿದಳು ಜಾನಕಿ. ಹಾಂ ಜಾನಕಿಯವರೇ, ಗೊತ್ತು. ಯಾಕೆ? ಅವಳ ಕಡೆ ತಿರುಗಿ ಕೇಳಿದ. ಗೊತ್ತಿದ್ದು ನೀವ್ಯಾಕೆ ಸುಮ್ಮನಿದ್ದೀರ? ಅದು ತಪ್ಪಲ್ವಾ? ಅಣ್ಣ ಚಿಕ್ಕವನಿದ್ದಾಗಿಂದನೂ ಅವ್ವ ಅವನಿಗೆ ದುಡ್ಡು ಕೊಡ್ತಿದ್ದಾಳೆ, ಅದರಲ್ಲೇನಿದೆ ಜಾನಕಿಯವರೇ? ಶ್ರೀ, ಅದರಿಂದನೇ ಅಲ್ವಾ ಭಾವ ಕುಡಿಯೋದು, ಜೂಜಾಡೋದು ಎಲ್ಲ? ಜಾನಕಿಯವರೇ, ಅವ್ವ ಅವನಿಗೆ ದುಡ್ಡು ಕೊಡ್ತಾಳೆ ನಿಜ, ಆದರೆ ಅಷ್ಟೊಂದು ಕೊಡಲ್ಲ, ಅದು ನನಗೆ ಚೆನ್ನಾಗಿ ಗೊತ್ತು. ಅಂದಮೇಲೆ ಭಾವನಿಗೆ ಅಷ್ಟೊಂದು ದುಡ್ಡು ಹೇಗೆ ಬರುತ್ತೆ? ಹೌದಲ್ವಾ, ನಾನು ಈ ಥರ ಯೋಚನೆನೇ ಮಾಡಿರಲಿಲ್ಲ. ನೋಡ್ಕೋತೀನಿ ಇದ್ರ ಬಗ್ಗೆ ನಾನು, ನೀವು ಮಲಗಿ ಎಂದ ಶ್ರೀರಾಮನ ತಲೆಯಲ್ಲಿ ಜಾನಕಿ ಹೇಳಿದ್ದು ಸರಿ ಎನ್ನಿಸಿತ್ತು. ಇದಾಗಿ 2 ದಿನ ಕಳೆದಿತ್ತು. ಸಂಜೆಯ ಹೊತ್ತು ಸೂರ್ಯ ಆಗ ತಾನೇ ತನ್ನ ಕೆಲಸ ಮುಗಿಸಿ ಹೊರಟಿದ್ದ. ಮನೆಯ ಅಂಗಳದಲ್ಲಿ ಗೌಡರು ನಿಂಗಮ್ಮಜ್ಜಿಯ ಜೊತೆ ಮಾತನಾಡುತ್ತಾ ಕುಳಿತಿದ್ದರು. ರಾಮಣ್ಣ ಗೌಡರ ಹಿಂದೆಯೇ ನಿಂತಿದ್ದರು. ಗೌಡ್ರೆ, ಮನೇಲಿ ತುಂಬ ಸಮಸ್ಯೆ ಗೌಡ್ರೆ, ಅವಂಗೆ ಹುಷಾರಿಲ್ಲ, ಅದಕ್ಕೆ ನನಗೆ ಹಣ ಕೊಡೋಕ್ಕೆ ಆಗ್ತಿಲ್ಲ ಗೌಡ್ರೆ. ಆತುರ ಆತುರವಾಗಿಯೇ ಬಂದ ರಾಜಣ್ಣ ಗೌಡರ ಮುಂದೆ ಕೈ ಮುಗಿದು ಎಂದ. ಏನಾಗಿದ್ಯೋ ನಿಮ್ಮ ಅವ್ವಂಗೆ? ಗೊತ್ತಿಲ್ಲ ಗೌಡ್ರೆ, ಹುಷಾರಿಲ್ಲದೆ ನೆಲ ಹಿಡಿದುಬಿಟ್ಟಿದ್ದಾಳೆ, ಮರುಕ ಹುಟ್ಟುವಂತೆ ಮಾತನಾಡಿದ. ಸರಿ, ನಿನಗೆ ಯಾವಾಗಾಗುತ್ತೋ ಆವಾಗ ಇಸ್ಕೊಂಡಿದ್ದ ಹಣ ಕೊಡು. ಗೌಡ್ರೆ, ನನಗೆ ಈಗ ಸ್ವಲ್ಪ ಹಣ ಬೇಕಾಗಿತ್ತು, ಅವಂಗೆ ಔಷಧಿ ತರೋದಕ್ಕೆ. ರಾಮಣ್ಣ, ಅವನಿಗೆ ಸ್ವಲ್ಪ ಹಣ ಕೊಡಿ ಎಂದರು ಗೌಡರು. ರಾಮಣ್ಣ ಹಣ ಕೊಡುವ ಮೊದಲೇ ಶ್ರೀರಾಮನ ಜೀಪಿನ ಶಬ್ದವಾಯಿತು. ಇಳಿದು ಬಂದ ಶ್ರೀರಾಮ ರಾಮಣ್ಣ ಕೊಡುವ ಹಣವನ್ನು ತನ್ನ ಕೈಗೆ ತೆಗೆದುಕೊಂಡ. ಯಾಕೋ ಶ್ರೀರಾಮ, ಏನಾಯಿತು? ಕೇಳಿದರು ಗೌಡರು. ರಾಜಣ್ಣಂಗೆ ಹಣ ಯಾಕಂತೆ ಅಪ್ಪಯ್ಯ? ಕೇಳಿದ ಕೊಂಚ ಒರಟಾಗಿ. ಅವನ ಅವ್ವಂಗೆ ಹುಷಾರಿಲ್ವಂತೋ ಅದಕ್ಕೆ. ರಾಜಣ್ಣ, ಏನಾಗಿದೆ ಅಮ್ಮನಿಗೆ? ಗೊತ್ತಿಲ್ಲಪ್ಪ ಶ್ರೀ, ಹಾಸಿಗೆ ಹಿಡಿದು ಬಿಟ್ಟಿದ್ದಾಳೆ, ಆಸ್ಪತ್ರೆಗೆ ತೋರಿಸೋದಕ್ಕೆ ಹಣ ಇರಲಿಲ್ಲ, ಅದಕ್ಕೆ ಗೌಡ್ರ ಹತ್ರ ಕೇಳೋಕೆ ಬಂದೆ. ಈಗೇನಾಯ್ತೋ ಶ್ರೀರಾಮ? ಕೇಳಿದರು ಗೌಡರು. ಅಪ್ಪಯ್ಯ, ನೀನು ಸುಮ್ಮನಿರು, ನಾನು ಮಾತಾಡ್ತಿರೋದು ರಾಜಣ್ಣನ ಜೊತೆ, ಕೂದಲು ಮೇಲೇರಿಸಿ ಗೌಡರಿಗೆ ಹೇಳಿದ ಶ್ರೀ. ಅವನು ಕೋಪದಲ್ಲಿದ್ದಾನೆಂದು ತಿಳಿಯಿತು ಗೌಡರಿಗೆ. ಶ್ರೀಯ ಧ್ವನಿ ಕೇಳಿ ಜಾನಕಿ ಬಾಗಿಲಿಗೆ ಬಂದು ನಿಂತಳು.
ರಾಜಣ್ಣ, ಮೊದಲು ನೀನು ನಮ್ಮ ಹತ್ರ ಸಾಲ ತಗೊಂಡಿದ್ದೆಲ್ಲ, ಅದನ್ನು ವಾಪಸ್ ಕೊಟ್ಟಿದ್ದೀಯಾ? ಇಲ್ಲ ಶ್ರೀ, ಬೆಳೆದಿರೋ ಬೆಳೆಯೆಲ್ಲ ಹಾಳಾಯಿತು ಎಂದ ರಾಜಣ್ಣ ವಸ್ತ್ರದಿಂದ ತನ್ನ ಮುಖವರೆಸಿ. ಹೌದಾ, ನಡಿ ಹಾಗಾದರೆ, ನಾನು ಜೊತೆಗೆ ಬರ್ತೀನಿ, ಅಮ್ಮನ್ನ ನೋಡಿದ ಹಾಗೂ ಆಗುತ್ತೆ ಎಂದ ಶ್ರೀ ರಾಜಣ್ಣನ ಹೆಗಲ ಮೇಲೆ ಕೈ ಹಾಕಿ. ಅಯ್ಯೋ ಶ್ರೀ, ನೀನು ಯಾಕಪ್ಪ ಬರ್ತೀಯಾ, ನಾನಿದ್ದೀನಲ್ಲ, ನಾನೇ ನೋಡ್ಕೋತೀನಿ ಬಿಡು ಅವ್ವನ್ನ ಹೆದರುತ್ತಲೇ ಹೇಳಿದ. ಹೇಗೆ ನೋಡ್ಕೋತೀಯ ರಾಜಣ್ಣ? ಮನೆಯಿಂದ ಹೊರಗೆ ಹಾಕಿನಾ, ಇಲ್ಲ ಮನೆಯಲ್ಲಿ ಊಟಕ್ಕೆ ಹಾಕ್ದೇನೆ, ಇಲ್ಲ ಈಗ ಕೊಟ್ಟಿರೋ ಹಣನೂ ತಗೊಂಡೋಗಿ ಜೂಜಾಡಿ ಸೋತು ಕುಡಿದು ಬಂದ ಎಂದವನೇ ಅವನ ಕೊರಳಪಟ್ಟಿಯನ್ನು ಬಿಗಿಯಾಗಿ ಹಿಡಿದ. ಎದ್ದು ನಿಂತರು ಗೌಡರು. ಅಪ್ಪಯ್ಯ, ಈ ರಾಜಣ್ಣ ಹೇಳಿದ ಹಾಗೆ ಅಮ್ಮನಿಗೆ ಏನೂ ಆಗಿಲ್ಲ, ಅವರು ಹಾಸಿಗೆನೂ ಹಿಡಿದಿಲ್ಲ. ಈ ದೊಡ್ಡ ಮನುಷ್ಯ ಅಮ್ಮನ ಹತ್ರ ಇರೋ ಹಣ ಅರ್ಧ ಒಡವೆ ಎಲ್ಲ ಕಸ್ಕೊಂಡು ಜೂಜಾಡಿ ಎಲ್ಲ ಸೋತಿದ್ದಾನೆ. ಅವರು ಹಣ ಕೊಡಲ್ಲ, ಒಡವೆ ಕೊಡಲ್ಲ ಅಂದರೆ ಅವರನ್ನು ಮನೆ ಬಿಟ್ಟು ಕಳಿಸ್ತಾನೆ. ಮತ್ತೆ ಕರ್ಕೊಂಡು ಬಂದು ಅವರಿಗೆ ಹುಷಾರಿಲ್ಲ ಅಂತ ಊರವ್ರ ಮುಂದೆ ತೋರಿಸಿ ಸಾಲ ಮಾಡೋದು, ಆ ಹಣನ ತಗೊಂಡೋಗಿ ಮತ್ತೆ ಜೂಜಾಡೋದು, ಇಲ್ಲ ಕುಡಿಯೋದು, ಇದೇ ಅಪ್ಪಯ್ಯ ಇವನು ಮಾಡೋ ಗನಂದಾರಿ ಕೆಲಸ ಅಂದರೆ. ಮಾತು ಮುಗಿಸಿದವನೇ ರಾಜಣ್ಣನ ಕಪಾಳಕ್ಕೆ ಚಟಾರನೆ ಒಂದು ಏಟು ಕೊಟ್ಟ. ಕೆಳಗೆ ಬಿದ್ದೇ ಬಿಟ್ಟ ರಾಜಣ್ಣ ಕೆನ್ನೆ ಹಿಡಿದು. ಗೌಡರು ಸುಮ್ಮನೆ ನಿಂತಿದ್ದರು ನೋಡುತ್ತಾ. ಜಾನಕಿ ಶ್ರೀ ಹೊಡೆದ ಹೊಡೆತಕ್ಕೆ ಕಣ್ಣು ಮಿಟುಕಿಸಿದಳು. ಇನ್ನೂ ಇದೆಲ್ಲ ನನಗೆ ಹೇಗೆ ಗೊತ್ತು ಅಂದರೆ, ಹೋದ ವಾರ ದೇವಸ್ಥಾನಕ್ಕೆ ಹೋದಾಗ ರಾಜಣ್ಣನ ಅವ್ವನ್ನ ಅಳ್ತಾ ಕೂತಿರೋದು ನೋಡಿದ್ದೆ ನಾನು. ಆವಾಗಲೇ ಅನ್ನಿಸ್ತು ಏನೋ ಸರಿ ಇಲ್ಲ ಅಂತ. ಇವನನ್ನು ಕೇಳಿದ್ರೆ ಏನೂ ಇಲ್ಲ ಅಂದ. 2 ದಿನ ಬಿಟ್ಟು ಅವನ ಅವ್ವ ಮತ್ತೆ ಊರು ಹೊರಗಿರೋ ಕಟ್ಟೆ ಮೇಲೆ ಅಳ್ತಾ ಕೂತಿತ್ತು. ಆವಾಗ ಕೇಳಿದೆ ಏನೋ ಅಂತ, ಪಾಪ ಎಲ್ಲನೂ ಹೇಳಿ ಅತ್ತುಬಿಟ್ರು ಎಂದ ಶ್ರೀ ಬಿದ್ದವನನ್ನು ಮೇಲೆತ್ತಿ. ಇನ್ನೊಂದು ಸಾರಿ ನೀನು ಅಮ್ಮನಿಗೆ ಏನಾದರೂ ತೊಂದರೆ ಕೊಟ್ಟರೆ ಕೈಕಾಲು ಮುರಿತೀನಿ ಅಷ್ಟೇ ಎಂದವನೇ ಕೂದಲು ಮೇಲೇರಿಸಿ ಒಳನಡೆದ ಶ್ರೀ ಬಂದು ಸೋಫಾದಲ್ಲಿ ಕುಳಿತ. ಗೌಡರು ಬಂದು ಅವನ ಪಕ್ಕ ಕುಳಿತರು. ಶ್ರೀರಾಮ, ನೀನು ನನ್ನ ಹೆಮ್ಮೆ ಕಣೋ, ಯಾವಾಗಲೂ ನಾನು ಮಾಡೋ ಕೆಲಸದಲ್ಲಿ ನಿನ್ನ ಒಂದು ಕಣ್ಣು ಇದ್ದೇ ಇರುತ್ತೆ ಅಲ್ವಾ ಎಂದರು ಶ್ರೀಯ ಭುಜದ ಮೇಲೆ ಕೈ ಇಟ್ಟು. ಅಪ್ಪಯ್ಯ, ಇನ್ನು ಮೇಲಿಂದ ನೀವು ನನ್ನ ಕೇಳದೆ ಯಾರಿಗೂ ಹಣ ಕೊಡಬೇಡಿ, ಏನೇ ಇದ್ದರೂ ಶ್ರೀರಾಮನ್ನ ಕೇಳಿ ಅಂತ ಹೇಳಿ. ಯಾಕೋ, ಯಾಕೆ ಹಣ ಕೊಡಬಾರ್ದು? ಅರ್ಥ ಆಗಲಿಲ್ವೋ ನನಗೆ? ಅಪ್ಪಯ್ಯ, ನೀವು ನಾನು ಹೇಳ್ದಾಗೆ ಮಾಡಿ, ಯಾಕೆ ಅಂತ ಈಗ ಬೇಡ, ಇನ್ನೊಂದು ದಿನ ಹೇಳ್ತೀನಿ ನಿನಗೆ ಎಂದ ಶ್ರೀ ಕೂದಲು ಮೇಲೇರಿಸಿ ಕೋಣೆಗೆ ನಡೆದ. ನಡೆದಿದ್ದೆಲ್ಲವನ್ನೂ ನೋಡಿ ಕೇಳಿದ ಕೇಶವನಿಗೆ ಕೊಂಚ ಬೇಸರವಾದರೂ ಪರವಾಗಿಲ್ಲ ಎಂದುಕೊಂಡ. ಶ್ರೀರಾಮನಿಗೆ ಟೀ ಹಿಡಿದುಕೊಂಡು ಕೋಣೆಗೆ ಬಂದಳು ಜಾನಕಿ. ಜೋಕಾಲಿಯಲ್ಲಿ ಕುಳಿತು ಒಂದೇ ಕಡೆ ನೋಡುತ್ತಿದ್ದ ಶ್ರೀ. ಶ್ರೀ, ಯಾಕೆ ಹೀಗೆ ಸುಮ್ಮನೆ ಕೂತಿದ್ದೀರಾ? ಟೀ ಕುಡಿಯೋಕ್ಕೂ ಕೆಳಗೂ ಬಂದಿಲ್ಲ ಯಾಕೆ? ಅವನ ಮುಂದೆ ಟೀ ಹಿಡಿದು ಕೇಳಿದಳು.
ಟೀ ಕಪ್ ಕೈಗೆ ತೆಗೆದುಕೊಂಡು, ಜಾನಕಿಯವರೇ, ನೀವು ನನಗೆ ಅಣ್ಣನ ಹತ್ರ ಜೂಜಾಡೋಕ್ಕೆ ಕುಡಿಯೋಕೆ ಅಷ್ಟೊಂದು ದುಡ್ಡು ಹೇಗೆ ಬರುತ್ತೆ ಅಂತ ಕೇಳಿದ್ರಿ ಮೊನ್ನೆ, ನೆನಪಿದೆಯಾ? ಕೇಳಿದ ಅವಳ ಮುಖ ನೋಡಿ. ಹಾಂ ಶ್ರೀ, ನೆನಪಿದೆ. ಯಾಕೆ, ಏನಾಯಿತು? ಅದು ಹೇಗೆ ಅಂತ ಇವತ್ತು ಗೊತ್ತಾಯಿತು. ಟೀ ಕುಡಿಯುತ್ತಾ ನಿಧಾನವಾಗಿಯೇ ಮಾತನಾಡಿದ ಶ್ರೀ. ಹೇಗೆ? ತಿಳಿಯುವ ಕುತೂಹಲದಿಂದ ಕೇಳಿದಳು ಅವಳು. ಈಗ ಆ ರಾಜಣ್ಣ ಅಪ್ಪನ ಹತ್ರ ದುಡ್ಡು ಕೇಳಿಕೊಂಡು ಬಂದಿದ್ನಲ್ಲ, ಅವನನ್ನು ಕಳಿಸಿದ್ದು ಅಣ್ಣನೇ. ಇವನಷ್ಟೇ ಅಲ್ಲ, ಈಗಿನವರೆಗೂ ಅಪ್ಪಯ್ಯನ ಹತ್ರ ಸಾಲ ತಗೊಂಡಿರೋರಲ್ಲಿ ಅರ್ಧ ಜನನ ಅಣ್ಣನೇ ಕಳಿಸಿರೋದು. ಶ್ರೀ, ನಿಮಗಿದೆಲ್ಲ ಹೇಗೆ ಗೊತ್ತಾಯಿತು? ನೀವವತ್ತು ಅಣ್ಣಂಗೆ ಅಷ್ಟೊಂದು ಹಣ ಹೇಗೆ ಬರುತ್ತೆ ಅಂತ ಕೇಳಿದಾಗ ಅವನ ಮೇಲೆ ಒಂದು ಕಣ್ಣಿಟ್ಟಿದ್ದೆ. ಹೀಗೆ ಇವತ್ತು ಅವನ ಹಿಂದೆನೇ ಹೋದಾಗ ರಾಜಣ್ಣನಿಗೆ ಹೇಳ್ಕೊಡ್ತಿದ್ದ, ಹೋಗಿ ಅಪ್ಪಯ್ಯನ ಹತ್ರ ಹೀಗೆ ಹೇಳು, ಅವರು ದುಡ್ಡು ಕೊಡ್ತಾರೆ, ತಗೊಂಡು ಬಾ ಅಂತ. ಆಗ ಇವನ್ನೆಲ್ಲ ಮಾಡೋದನ್ನು ಅಲ್ಲಿರೋ ಒಬ್ಬನ್ನ ಹಿಡಿದು ಬಾಯಿ ಬಿಡಿಸಿದೆ. ಕೂದಲು ಮೇಲೇರಿಸಿ ಎರಡು ಹೆಜ್ಜೆ ಮುಂದೆ ನಡೆದ ಶ್ರೀ. ಶ್ರೀ, ಭಾವ ಕಳಿಸಿರೋರೆಲ್ಲ ಬಂದು ಮಾವಯ್ಯನ ಹತ್ರ ಸಾಲ ತಗೊಂಡ್ರೆ ಅದು ಅವ್ರ ಹೆಸರಲ್ಲೇ ಇರುತ್ತಲ್ಲ, ಆ ಭಯ ಇಲ್ವ ಇವರಿಗೆಲ್ಲ? ಹೇಗಿರುತ್ತೆ ಹೇಳಿ? ಯಾಕಂದರೆ ಅಪ್ಪಯ್ಯ ಎಲ್ಲರನ್ನೂ ಬೇಗ ನಂಬ್ತಾರೆ. ಯಾರಾದರೂ ಕಷ್ಟ ಅಂತ ಬಂದರೆ ಎಲ್ಲನೂ ಮರೆತು ಅವರಿಗೆ ಸಹಾಯ ಮಾಡ್ತಾರೆ. ಅದನ್ನೇ ಅಣ್ಣ ದುರುಪಯೋಗ ಮಾಡ್ಕೋತಿದ್ದಾನೆ ಅಷ್ಟೇ. ಇದನ್ನು ಮಾವಯ್ಯನಿಗೆ ಹೇಳಬಹುದಿತ್ತಲ್ಲ ಶ್ರೀ? ಅಪ್ಪಯ್ಯಂಗೆ ಇದೆಲ್ಲ ಗೊತ್ತಾದರೆ ಅಣ್ಣನ ಸುಮ್ಮನೆ ಬಿಡೋಲ್ಲ, ಅವರು ಮನೆಯಿಂದ ಹೊರಗೆ ಹಾಕ್ತಾರೆ. ಅದರಿಂದ ಅತ್ತಿಗೆನೂ ನೋವು ಅನುಭವಿಸ್ಬೇಕು. ಅದಕ್ಕೆ ಅಪ್ಪಯ್ಯಂಗೆ ಹೇಳಿಲ್ಲ ನಾನು. ನೀವು ಅಷ್ಟೇ, ಯಾರಿಗೂ ಹೇಳಬೇಡಿ ಎಂದ ಶ್ರೀ ಜಾನಕಿಯ ಕಡೆ ತಿರುಗಿ ಟೀ ಕಪ್ ಅವಳ ಕೈಗಿಟ್ಟು. ಸರಿ, ನಾನು ಯಾರಿಗೂ ಹೇಳೋಲ್ಲ ಎಂದಳು ಶ್ರೀರಾಮನನ್ನು ನೋಡುತ್ತಾ. ಸುಮ್ಮನಿದ್ದುಕೊಂಡೇ ಎಲ್ಲವನ್ನೂ ತಿಳಿದಿರ್ತಾನಲ್ಲ ಇವನು ಎಂದಿತು ಅವಳ ಮನ. ಆತ ಸುಮ್ಮನೆ ನಿಂತಿದ್ದ ತನ್ನದೇ ಯೋಚನೆಯಲ್ಲಿ. ಅವನ ಮನದಲ್ಲಿ ಬೇರೆಯ ವಿಚಾರವೊಂದಿತ್ತು. ಅದನ್ನು ಯಾರ ಮುಂದೆಯೂ ಹೇಳಲಾಗದೆ ಅದನ್ನೇ ಯೋಚಿಸುತ್ತಾ ನಿಂತವನನ್ನು ಬೇಸರಗೊಂಡಿದ್ದಾನೆಂದು ತಿಳಿದಳು ಜಾನಕಿ. ಶ್ರೀ, ನನಗೆ ಒಂದು ಹೆಲ್ಪ್ ಮಾಡ್ತೀರಾ? ಅವನ ಗಮನ ಬೇರೆಯ ಕಡೆ ಹರಿಸಲು ಕರೆದಳು. ಹೇಳಿ, ಏನು? ಎಂದ ಕೂದಲು ಮೇಲೇರಿಸಿ. ನಿಮ್ಮ ಕಬೋರ್ಡ್ನಲ್ಲಿ ನನ್ನ ಬಟ್ಟೆನ ಹೊಂದಿಸ್ಬೇಕು, ನಿಮ್ಮ ಬಟ್ಟೆನ ನೀಟಾಗಿ ಇಡೋದಕ್ಕೆ ಹೆಲ್ಪ್ ಮಾಡಿ. ಯಾಕಂದರೆ ನೀವು ನಿಮ್ಮ ಬಟ್ಟೆ ವಿಷಯದಲ್ಲಿ ತುಂಬಾ ಕಟ್ನಿಟ್ಟು ಅಲ್ವಾ, ಅದಕ್ಕೆ. ಆಮೇಲೆ ನನ್ನ ಮೇಲೆ ರೇಗಾಡಬಾರ್ದು ನೋಡಿ, ಅವನನ್ನು ಕೆಣಕುವಂತೆ ಹೇಳಿದಳು. ಯಾರು ಹೇಳಿದ್ದು ನಾನು ನನ್ನ ಬಟ್ಟೆ ವಿಷಯದಲ್ಲಿ ಕಟ್ನಿಟ್ಟು ಅಂತ?
ಹೀಗೆ ಗೊತ್ತಾಯ್ತು ನಿಮ್ಮ ಬಗ್ಗೆ ರಿಸರ್ಚ್ ಮಾಡುವಾಗ ಹೇಳಿ ಕೋಣೆಯ ಒಳಗೆ ಬಂದು ಕೈಯಲ್ಲಿದ್ದ ಕಪ್ಪನ್ನು ಟೇಬಲ್ ಮೇಲಿಟ್ಟು ಕಬೋರ್ಡಿನ ಬಾಗಿಲು ತೆಗೆಯುವಷ್ಟರಲ್ಲಿ, ನೀವು ಈ ರೌಡಿ ಬಗ್ಗೆ ರಿಸರ್ಚ್ ಮಾಡಿದ್ರಾ? ಕೇಳಿದ ಶ್ರೀ ಅವಳ ಹಿಂದೆಯೇ ಬಂದು. ಬಾಗಿಲು ತೆಗೆಯದೆ ನಾಲಿಗೆ ಕಚ್ಚಿಕೊಂಡು ಅಲ್ಲೇ ನಿಂತಳು ಜಾನಕಿ ಅವನ ಮುಖವೂ ನೋಡದೆ. ಅದೆಲ್ಲ ನಿಮಗ್ಯಾಕೆ? ಈಗ ಹೇಳಿ, ನಿಮ್ಮ ಕಬೋರ್ಡ್ನಲ್ಲಿ ನಾನು ನನ್ನ ಬಟ್ಟೆನ ಇಡಬೇಕೋ ಬೇಡವೋ? ಅವನ ಮಾತು ಮರೆಸುವಂತೆ ಕೇಳಿದಳು. ಹೌದು, ನನ್ನ ಕಬೋರ್ಡಲ್ಲಿ ಯಾಕೆ? ಇಷ್ಟು ದಿನ ನಿಮ್ಮ ಬಟ್ಟೆಯೆಲ್ಲ ಈ ಕಬೋರ್ಡಲ್ಲಿತ್ತು ತಾನೆ ಎಂದ ಅವಳ ಹಿಂದಿದ್ದ ಮಂಚದಲ್ಲಿ ಬಂದು ಕುಳಿತು. ಯಾಕೆ? ಈ ಕೋಣೆ ನಂದಲ್ವಾ? ಈ ಕಬೋರ್ಡ್ ನಂದಲ್ವಾ? ನನಗೇಕೋ ಈ ಕಬೋರ್ಡ್ನಲ್ಲಿ ನನ್ನ ಬಟ್ಟೆನ ಇಡಬೇಕು ಅಂತ ಆಸೆ ಆಯಿತು, ಅದಕ್ಕೆ ಇಡ್ತಿದ್ದೀನಿ. ತಾನೇ ನಿರ್ಧರಿಸಿದವಳಂತೆ ಕಬೋರ್ಡಿನ ಬಾಗಿಲು ತೆಗೆದು ಅವನ ಬಟ್ಟೆಗಳನ್ನೆಲ್ಲ ಒಂದು ಕಡೆ ಹೊಂದಿಸತೊಡಗಿದಳು. ಏನೂ ಮಾತನಾಡದೆ ಅವಳನ್ನೇ ನೋಡುತ್ತಾ ಕುಳಿತಿದ್ದ ಶ್ರೀರಾಮ. ಇವನಿಗಾದರೂ ಏನು ಗೊತ್ತು ಈಗೀಗ ಅವಳಿಗೆ ಇವನ ಧ್ಯಾನವೇ ಆಗಿದೆಯೆಂದು. ಅದೊಂದು ಶರ್ಟ್ ಹಿಂದೆ ಅಡಗಿ ಕುಳಿತಂತಿತ್ತು. ಅರೆ, ಈ ಶರ್ಟ್ ಮೇಲೆ ಇವರೇ ಇಂಕ್ ಚೆಲ್ಲಿದ್ದು ಅಲ್ವಾ? ಆ ಶರ್ಟ್ ನೋಡಿ ಎಂದುಕೊಂಡವನೇ ಜಾನಕಿ ಅದನ್ನು ತೆಗೆಯುವ ಮೊದಲೇ ಅವಳ ಹಿಂದೆ ಬಂದು ಆ ಶರ್ಟನ್ನು ಹಿಡಿದ ಶ್ರೀರಾಮ. ಏನಾಯಿತು? ಯಾಕೆ? ಆ ಶರ್ಟ್ ಯಾರ್ದು? ಕೇಳಿದಳು ಅವನ ಕಡೆ ತಿರುಗಿ. ಅದು ನಂದೇ ಹೇಳಿದ ಕೈಯಲ್ಲಿದ್ದ ಶರ್ಟನ್ನು ನೋಡಿ. ಮತ್ತೆ ಅದನ್ಯಾಕೆ ಹೀಗೆ ತಗೊಂಡ್ರಿ? ಕೊಡಿ, ಅಲ್ಲೇ ಇಡ್ತೀನಿ. ಬೇಡ ಬೇಡ, ಇದು ಇಲ್ಲಿರೋದು ಬೇಡ ಎಂದ ತಡವರಿಸುತ್ತಾ. ಅರೆ, ಇಲ್ಲಿರೋದು ಬೇಡ ಅಂದರೆ ಏನರ್ಥ? ಯಾಕೆ, ಆ ಶರ್ಟಲ್ಲಿ ಅಂಥದ್ದೇನಿದೆ? ಕೊಡಿ, ನಾನು ನೋಡಬೇಕು. ಇದರಲ್ಲಿ ಏನಿರುತ್ತೆ? ಏನೂ ಇಲ್ಲ, ಈ ಶರ್ಟ್ ಹಾಗೇ ಇಟ್ಟಿದ್ದೆ ಅಷ್ಟೇ ಎಂದವನೇ ತನ್ನ ಬೆನ್ನ ಹಿಂದೆ ಮುಚ್ಚಿ ಹಿಡಿದ. ಹಾಗೇ ಇಟ್ಟಿದ್ರೆ ನೀವ್ಯಾಕೆ ಅದನ್ನು ಹೀಗೆ ಬಚ್ಚಿಟ್ಕೋತಿದ್ದೀರಾ? ಇದರಲ್ಲಿ ಏನೋ ಇದೆ, ಕೊಡಿ, ನಾನು ನೋಡಲೇಬೇಕು ಈಗ ಎಂದವಳೇ ಅವನ ಕೈಯಲ್ಲಿದ್ದ ಶರ್ಟನ್ನು ಕಸಿದುಕೊಳ್ಳಲು ಮುಂದೆ ಬಂದಳು. ಜಾನಕಿಯವರೇ, ಅದರಲ್ಲಿ ಏನೂ ಇಲ್ಲ ಎಂದ ಶ್ರೀ ಅವಳ ಕೈಗೆ ಶರ್ಟ್ ಸಿಗದಂತೆ ಹಿಂದೆ ಸರಿದ. ಇಲ್ಲ ಶ್ರೀ, ಏನೋ ಇದೆ ಇದರಲ್ಲಿ, ಕೊಡಿ, ನಾನು ನೋಡಲೇಬೇಕು ಎಂದು ಹಠಕ್ಕೆ ಬಿದ್ದವಳ ಹಾಗೆ ಅವನ ಕೈಯಲ್ಲಿದ್ದ ಶರ್ಟನ್ನು ಕಸಿದುಕೊಳ್ಳಲು ನಿಂತಳು. ಅದೇನೂ ಇಲ್ಲ ಜಾನಕಿಯವರೇ ಎನ್ನುತ್ತಾ ಅವಳ ಜೊತೆ ಆಟಕ್ಕೆ ನಿಂತ ಅವ. ಅವಳು ಕಸಿದುಕೊಳ್ಳುವ ಭರದಲ್ಲಿ ಅವನ ಮುಂದೆ ಮುಂದೆ ಹೋಗುತ್ತಿದ್ದಂತೆ ಅವಳಿಗೆ ಶರ್ಟ್ ಸಿಗದಂತೆ ಹಿಡಿದು ಹಿಂದೆ ಸರಿಯುತ್ತಾ ಅವ ಮಂಚಕ್ಕೆ ಅಟಿದು ಮಂಚದ ಮೇಲೆ ಅಂಗಾತ ಬಿದ್ದರೆ ಅವನ ಮೈ ಮೇಲೆ ಬಿದ್ದೇ ಬಿಟ್ಟಳು ಜಾನಕಿ. ಅವನ ಉಸಿರು ಅವಳ ಹಣೆಗೆ ತಾಗುತ್ತಿತ್ತು. ಅವಳ ಕೈ ಅವನ ಎದೆಯ ಮೇಲಿನ ಅಂಗಿಯನ್ನು ಬಿಗಿಯಾಗಿ ಹಿಡಿದಿತ್ತು.
ಅವನ ಒಂದು ಕೈ ಅವಳಿಗೆ ಏನೂ ಆಗದಂತೆ ಬಂಧಿಸಿದ್ದರೆ ಇನ್ನೊಂದು ಕೈಯಲ್ಲಿ ಶರ್ಟ್ ಇತ್ತು. ಎಲ್ಲಿ ಬಿದ್ದೇ ಬಿಟ್ಟೆನೋ ಎಂಬ ಭಯದಲ್ಲಿ ಬಿಗಿಯಾಗಿ ಕಣ್ಣು ಮುಚ್ಚಿದ್ದ ಜಾನಕಿ ನಿಧಾನವಾಗಿ ಕಣ್ಣು ತೆಗೆದು ಶ್ರೀಯನ್ನೊಮ್ಮೆ ಕಣ್ಣೆತ್ತಿ ನೋಡಿದಳು. ಅವನ ಕಣ್ಣು ಅವಳನ್ನೇ ನೋಡುತ್ತಿದ್ದವು. ಜೋರಾದ ಅವನೆದೆಯ ಬಡಿತ ಅವನೆದೆಯ ಮೇಲಿದ್ದ ಅವಳ ಕೈಗಳಿಗೆ ಗೊತ್ತಾಗುತ್ತಿತ್ತು. ಇಬ್ಬರ ಕಣ್ಣು ಬೆರೆತು ಎಚ್ಚೆತ್ತುಕೊಳ್ಳುವಲ್ಲಿ 2 ನಿಮಿಷ ಕಳೆದಿತ್ತು. ಜಾನಕಿಯವರೇ, ನಿಮಗೇನೂ ಆಗಿಲ್ಲ ತಾನೆ? ಕೇಳಿದ ತನ್ನ ಎದೆಯ ಮೇಲಿದ್ದ ಹೃದಯದೊಡತಿಗೆ. ಇಲ್ಲ, ಏನೂ ಆಗಿಲ್ಲ ನಾಚಿಕೆಯಿಂದಲೇ ತಲೆ ತಗ್ಗಿಸಿ ಮೇಲೆದ್ದಳು ಜಾನಕಿ. ಎದ್ದು ನಿಂತ ಶ್ರೀ ಕೂದಲು ಮೇಲೇರಿಸಿ ಅವಳನ್ನು ನೋಡಲು ಸಂಕೋಚಗೊಂಡ. ಸಾರಿ ಎಂದವನೇ ಕೈಯಲ್ಲಿ ಶರ್ಟ್ ಹಿಡಿದು ಹೊರನಡೆದುಬಿಟ್ಟ. ಅದೇನೋ ಹೊಸತರದ ಪುಳಕ ಇಬ್ಬರಲ್ಲೂ. ಇಬ್ಬರೂ ಎದುರಾದರೆ ಕಣ್ಣೆತ್ತಿ ಒಬ್ಬರನ್ನೊಬ್ಬರು ನೋಡದಷ್ಟು ನಾಚಿಕೆ ಇಬ್ಬರಿಗೂ. ಜಾನಕಿಯ ವರ್ತನೆ ನೋಡಿ ಲಕ್ಷ್ಮಿ ರಾತ್ರಿ ಕೇಳಿಯೇ ಬಿಟ್ಟಳು, ಜಾನಕಿ, ಏನಾಗಿದೆ ನಿಮ್ಮಿಬ್ಬರಿಗೂ ಎಂದು. ಏನೂ ಇಲ್ಲ ಅಕ್ಕ ಎಂಬ ಹಾರಿಕೆಯ ಉತ್ತರ ಕೊಟ್ಟು ತಪ್ಪಿಸಿಕೊಂಡಿದ್ದಳು ಜಾನಕಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.